ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆ ಎಲ್ಲರ ದುಃಖವನ್ನು ದೂರ ಮಾಡಿ ಸುಖ ಕೊಡಲು ಬಂದಿದ್ದಾರೆ. ಆದ್ದರಿಂದ ನೀವು ದುಃಖಹರ್ತನ ಮಕ್ಕಳು, ಯಾರಿಗೂ ದುಃಖ ಕೊಡಬೇಡಿ. ಶಿವಭಗವಾನುವಾಚ. ಆತ್ಮಿಕ ಮಕ್ಕಳು ಆತ್ಮಿಕ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಿ. ಈ ಭಾಷೆಯನ್ನಂತೂ ನೀವು ಮಕ್ಕಳೇ ತಿಳಿದುಕೊಳ್ತೀರಿ, ಮತ್ಯಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಹೇ ಆತ್ಮಿಕ ಮಕ್ಕಳೇ, ಈ ರೀತಿ ಎಂದೂ ಯಾರೂ ಹೇಳಲು ಸಾಧ್ಯವಿಲ್ಲ, ಹೇಳಲು ಬರುವುದೂ ಇಲ್ಲ. ನೀವು ತಿಳಿದುಕೊಂಡಿದ್ದೀರಿ, ನಾವು ಆತ್ಮಿಕ ತಂದೆಯ ಸನ್ಮುಖದಲ್ಲಿ ಕುಳಿತಿದ್ದೇವೆ. ಯಾವ ತಂದೆಯನ್ನು ಯಥಾರ್ಥ ರೀತಿಯಿಂದ ಯಾರೂ ಅರಿತುಕೊಂಡಿಲ್ಲ. ಭಲೆ ತಮ್ಮನ್ನು ಸಹೋದರ ಸಹೋದರರೆಂದು ತಿಳಿದುಕೊಳ್ತಾರೆ. ನಾವೆಲ್ಲ ಆತ್ಮರಾಗಿದ್ದೇವೆ, ತಂದೆಯೊಬ್ಬರೇ ಆಗಿದ್ದಾರೆ ಎಂದು ಹೇಳ್ತಾರೆ. ಆದರೆ ಯಥಾರ್ಥವಾಗಿ ತಿಳಿದುಕೊಂಡಿಲ್ಲ. ಎಲ್ಲಿಯವರೆಗೆ ಸನ್ಮುಖದಲ್ಲಿ ಬಂದು ತಿಳಿದುಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ ಅರ್ಥವಾಗುವುದಾದರೂ ಹೇಗೆ? ನೀವು ಸಹ ಸನ್ಮುಖದಲ್ಲಿ ಬಂದಾಗಲೇ ತಿಳಿದುಕೊಳ್ತೀರಿ. ನೀವು ಬ್ರಾಹ್ಮಣ ಬ್ರಾಹ್ಮಣಿಯರಾಗಿದ್ದೀರಿ. ನಿಮ್ಮ ಉಪನಾಮವೇ ಆಗಿದೆ ಬ್ರಹ್ಮ ಮುಖವಂಶಿ, ಬ್ರಹ್ಮಕುಮಾರ ಕುಮಾರಿಯರು. ಶಿವನ ಮಕ್ಕಳಂತೂ ಎಲ್ಲ ಆತ್ಮರೂ ಆಗಿದ್ದಾರೆ. ನಿಮಗೆ ಶಿವಕುಮಾರ ಶಿವಕುಮಾರಿಯರೆಂದು ಹೇಳುವುದಿಲ್ಲ. ಈ ಶಬ್ದವೇ ತಪ್ಪಾಗ್ತದೆ. ಕುಮಾರರೂ ಇದ್ದೀರಿ, ಕುಮಾರಿಯರೂ ಇದ್ದೀರಿ. ಶಿವನಿಗೆ ಎಲ್ಲರೂ ಆತ್ಮರಾಗಿದ್ದಾರೆ. ಯಾವಾಗ ಸಾಕಾರದಲ್ಲಿ ಮನುಷ್ಯರ ಮಕ್ಕಳಾಗುವರೋ ಆಗಲೇ ಕುಮಾರ ಕುಮಾರಿ ಎಂದು ಹೇಳಲಾಗ್ತದೆ. ಶಿವನ ಮಕ್ಕಳಂತೂ ನಿರಾಕಾರಿ ಆತ್ಮಗಳು ಆಗಿಯೇ ಇದ್ದಾರೆ. ಮೂಲವತನದಲ್ಲಿ ಎಲ್ಲ ಆತ್ಮರೇ ಇರ್ತಾರೆ. ಅವರಿಗೆ ಸಾಲಿಗ್ರಾಮಗಳೆಂದು ಹೇಳಲಾಗ್ತದೆ.
ಇಲ್ಲಿ ಬಂದಾಗ ಶಾರೀರಿಕ ಕುಮಾರ ಕುಮಾರಿಯರಾಗ್ತಾರೆ. ವಾಸ್ತವದಲ್ಲಿ ನೀವು ಕುಮಾರಿಯರು ಶಿವ ತಂದೆಯ ಮಕ್ಕಳಾಗಿದ್ದೀರಿ. ಯಾವಾಗ ಶರೀರದಲ್ಲಿ ಬರ್ತೀರೋ ಆಗಲೇ ಕುಮಾರ ಕುಮಾರಿಯರಾಗ್ತೀರಿ. ನೀವು ಬ್ರಹ್ಮಕುಮಾರ ಕುಮಾರಿಯರಾಗಿದ್ದೀರಿ, ಆದ್ದರಿಂದ ಸಹೋದರ ಸಹೋದರಿಯರೆಂದು ಕರೆಸಿಕೊಳ್ತೀರಿ. ಈ ಸಮಯದಲ್ಲಿ ನಿಮಗೆ ಈ ಜ್ಞಾನ ಸಿಕ್ಕಿದೆ. ತಂದೆ ನಮ್ಮನ್ನು ಪಾವನರನ್ನಾಗಿ ಮಾಡಿ ಕರೆದುಕೊಂಡು ಹೋಗ್ತಾರೆಂದು ತಿಳಿದುಕೊಂಡಿದ್ದೀರಿ. ಆತ್ಮ ತಂದೆಯನ್ನು ಎಷ್ಟು ನೆನಪು ಮಾಡುವುದೋ ಅಷ್ಟು ಪವಿತ್ರವಾಗುವುದು. ಆತ್ಮಗಳು ಬ್ರಹ್ಮಮುಖದಿಂದ ಈ ಜ್ಞಾನವನ್ನು ಓದ್ತೀರಿ. ಚಿತ್ರಗಳಲ್ಲಿಯೂ ತಂದೆಯ ಜ್ಞಾನ ಸ್ಪಷ್ಟವಾಗಿದೆ. ಶಿವತಂದೆ ನಮಗೆ ಓದಿಸ್ತಾರೆ. ಕೃಷ್ಣನಾಗಲಿ ಅಥವಾ ಕೃಷ್ಣನ ಮೂಲಕ ತಂದೆಯಾಗಲಿ ಓದಿಸಲು ಸಾಧ್ಯವಿಲ್ಲ. ಕೃಷ್ಣ ವೈಕುಂಠದ ರಾಜಕುಮಾರನಾಗಿದ್ದಾನೆ. ಇದನ್ನು ಸಹ ನೀವು ಮಕ್ಕಳು ತಿಳಿಸಿಕೊಡಬೇಕಾಗಿದೆ. ಕೃಷ್ಣನಂತೂ ಸ್ವರ್ಗದಲ್ಲಿ ತಮ್ಮ ತಂದೆ ತಾಯಿಯ ಮಗುವಾಗಿರುವನು. ಸ್ವರ್ಗವಾಸಿ ತಂದೆಯ ಮಗನಾಗಿರ್ತಾನೆ. ವೈಕುಂಠದ ರಾಜಕುಮಾರನಾಗಿದ್ದಾನೆ. ಅವನನ್ನು ಯಾರೂ ತಿಳಿದುಕೊಂಡಿಲ್ಲ. ಕೃಷ್ಣ ಜಯಂತಿಯಂದು ತಮ್ಮ ತಮ್ಮ ಮನೆಗಳಲ್ಲಿ ಕೃಷ್ಣನಿಗಾಗಿ ಉಯ್ಯಾಲೆಯನ್ನು ಮಾಡ್ತಾರೆ ಹಾಗೂ ಉಯ್ಯಾಲೆಯನ್ನಿಡುತ್ತಾರೆ. ಮಾತೆಯರು ಹೋಗಿ ಡಬ್ಬಿಯಲ್ಲಿ ಹಣವನ್ನು ಹಾಕ್ತಾರೆ, ಪೂಜೆ ಮಾಡ್ತಾರೆ. ಇತ್ತೀಚೆಗೆ ಕ್ರೈಸ್ತನಿಗೂ ಕೃಷ್ಣನ ತರಹವೇ ಮಾಡ್ತಾರೆ. ಕ್ರಿಸ್ತನಿಗೆ ಕಿರೀಟ ಇತ್ಯಾದಿಗಳನ್ನು ತೊಡಿಸಿ ತಾಯಿಯ ಮಡಗಿ ಮಡಿಲಿಗೆ ಕೊಡ್ತಾರೆ. ಹೇಗೆ ಕೃಷ್ಣನನ್ನು ತೋರಿಸುವಂತೆ. ಕೃಷ್ಣ ಮತ್ತು ಕ್ರೈಸ್ಟ್ ರಾಶಿ ಒಂದೇ ಆಗಿದೆ. ಆದ್ದರಿಂದ ಅವರು ಕಾಪಿ ಮಾಡ್ತಾರೆ. ವಾಸ್ತವದಲ್ಲಿ ಕೃಷ್ಣನ ಜನ್ಮ ಮತ್ತು ಕ್ರಿಸ್ತನ ಜನ್ಮದಲ್ಲಿ ಬಹಳ ಅಂತರವಿದೆ. ಕ್ರಿಸ್ತನ ಜನ್ಮ ಚಿಕ್ಕ ಮಗುವಿನ ರೂಪದಲ್ಲಿ ಆಗುವುದಿಲ್ಲ. ಕ್ರಿಸ್ತನ ಆತ್ಮ ಅನ್ಯರಲ್ಲಿ ಹೋಗಿ ಪ್ರವೇಶ ಮಾಡಿದೆ. ವಿಕಾರದಿಂದ ಜನ್ಮ ಪಡೆಯಲು ಸಾಧ್ಯವಿಲ್ಲ. ಮೊದಲು ಕ್ರಿಸ್ತನನ್ನು ಎಂದೂ ಚಿಕ್ಕ ಮಗುವಿನ ರೂಪದಲ್ಲಿ ತೋರಿಸುತ್ತಿರಲಿಲ್ಲ, ಶಿಲುಬೆಯಲ್ಲಿ ತೋರಿಸುತ್ತಿದ್ದರು. ಇದನ್ನು ಈಗ ತೋರಿಸ್ತಾರೆ. ಮಕ್ಕಳಿಗೆ ತಿಳಿದಿದೆ ಮಕ್ಕಳಿಗೆ ತಿಳಿದಿದೆ ಧರ್ಮಸ್ಥಾಪಕರು ಯಾರೂ ಈ ರೀತಿ ಕೊಲ್ಲಲು ಸಾಧ್ಯವಿಲ್ಲ. ಅಂದ ಮೇಲೆ ಕೊಂದದ್ದು ಯಾರನ್ನು? ಯಾರಲ್ಲಿ ಪ್ರವೇಶ ಮಾಡಿದರೋ ಅವರಿಗೆ ದುಃಖ ಸಿಕ್ಕಿತು. ಸತೋಪ್ರಧಾನ ಆತ್ಮನಿಗೆ ದುಃಖ ಸಿಗಲು ಸಾಧ್ಯವಿಲ್ಲ. ಕ್ರಿಸ್ತ ದುಃಖವನ್ನು ಅನುಭವಿಸಲು ಅವರೇನು ಕರ್ಮ ಮಾಡಿದರು? ಆತ್ಮವೇ ಸತೋಪ್ರಧಾನ ಸ್ಥಿತಿಯಲ್ಲಿ ಬರ್ತದೆ. ಈಗ ಎಲ್ಲರ ಲೆಕ್ಕಾಚಾರಗಳು ಸಮಾಪ್ತಿಯಾಗ್ತದೆ. ಈ ಸಮಯದಲ್ಲಿ ತಂದೆಯೇ ಎಲ್ಲರನ್ನೂ ಪಾವನ ಮಾಡ್ತಾರೆ. ಮೇಲಿನಿಂದ ಸತೋಪ್ರಧಾನ ಆತ್ಮ ಬಂದು ದುಃಖವನ್ನು ಅನುಭವಿಸಲು ಸಾಧ್ಯವಿಲ್ಲ. ಸತೋಪ್ರಧಾನ ಆತ್ಮಕ್ಕೆ ದುಃಖ ಸಿಗೋದಿಲ್ಲ.
ಆತ್ಮವೇ ಅನುಭವಿಸುತ್ತದೆಯಲ್ಲವೇ? ಆತ್ಮ ಶರೀರದಲ್ಲಿದ್ದಾಗ ದುಃಖವಾಗ್ತದೆ. ನನಗೆ ನೋವಾಗ್ತಿದೆ, ಇದನ್ನು ಯಾರು ಹೇಳಿದರು? ಈ ಶರೀರದಲ್ಲಿ ಯಾವುದೋ ಶಕ್ತಿ ಇದೆ, ಇದಕ್ಕೆ ಅವರು ಒಳಗೆ ಪರಮಾತ್ಮನಿದ್ದಾರೆಂದು ಹೇಳ್ತಾರೆ. ಪರಮಾತ್ಮ ನನಗೆ ಒಳಗೆ ದುಃಖವಿದೆ ಎಂದು ಹೇಳುತ್ತಾರೆಯೇ? ಸರ್ವರಲ್ಲಿ ಪರಮಾತ್ಮ ವಿರಾಜಮಾನನಾಗಿದ್ದರೆ ಪರಮಾತ್ಮ ದುಃಖವನ್ನನುಭವಿಸಲು ಹೇಗೆ ಸಾಧ್ಯ? ದುಃಖದ ಸಮಯದಲ್ಲಿ ಆತ್ಮವೇ ಕರೀತದೆ, ಹೇ ಪರಂಪಿತ ಪರಮಾತ್ಮ, ನಮ್ಮ ದುಃಖವನ್ನು ದೂರ ಮಾಡು ಎಂದು ಆತ್ಮ ಪಾರಲೌಕಿಕ ತಂದೆಯನ್ನೇ ಕರೀತದೆ. ನೀವೀಗ ತಿಳಿದುಕೊಂಡಿದ್ದೀರಿ, ತಂದೆ ಬಂದಿದ್ದಾರೆ, ದುಃಖವನ್ನು ಕಳೆಯುವ ಯುಕ್ತಿಯನ್ನು ತಿಳಿಸ್ತಿದ್ದಾರೆ. ಆತ್ಮ ಶರೀರದ ಜೊತೆ ಸದಾ ಐಶ್ವರ್ಯವಂತ ಆರೋಗ್ಯವಂತನಾಗ್ತದೆ. ಮೂಲವತನದಲ್ಲಂತೂ ಆರೋಗ್ಯವಂತರು ಐಶ್ವರ್ಯವಂತರೆಂದು ಹೇಳೋದಿಲ್ಲ. ಅಲ್ಲಿ ಯಾವುದೇ ಸೃಷ್ಟಿಯಿಲ್ಲ. ಅಲ್ಲಿ ಶಾಂತಿಯೇ ಶಾಂತಿ ಇರುವುದು. ಎಲ್ಲರೂ ಶಾಂತಿ ಸ್ವಧರ್ಮದಲ್ಲಿ ಸ್ಥಿತರಾಗಿರ್ತಾರೆ. ಈಗ ಎಲ್ಲರ ದುಃಖವನ್ನು ದೂರ ಮಾಡಿ ಸುಖವನ್ನು ಕೊಡಲು ತಂದೆ ಬಂದಿದ್ದಾರೆ. ಆದ್ದರಿಂದ ಮಕ್ಕಳಿಗೂ ಹೇಳ್ತಾರೆ, ಮಕ್ಕಳೇ, ನೀನು ನೀವು ನನ್ನವರಾಗಿದ್ದೀರಿ ಎಂದ ಮೇಲೆ ಯಾರಿಗೂ ದುಃಖ ಕೊಡಬೇಡಿ. ಇದು ದುಃಖದ ಮೈದಾನವಾಗಿದೆ, ಆದರೆ ಅದು ಪ್ರತ್ಯಕ್ಷವಾಗಿರ್ತದೆ. ಇದು ಗುಪ್ತವಾಗಿದೆ. ಯುದ್ಧದ ಮೈದಾನದಲ್ಲಿ ಯಾರು ಶರೀರ ಬಿಡುವರೋ ಅವರು ಸ್ವರ್ಗದಲ್ಲಿ ಹೋಗ್ತಾರೆಂಬ ಯಾವ ಗಾಯನವಿದೆ ಅದರ ಅರ್ಥವನ್ನೂ ತಿಳಿಸಬೇಕಾಗಿದೆ. ಈ ದುಃಖದ ಮಹತ್ವಿಕೆ ನೋಡಿ ಎಷ್ಟೊಂದಿದೆ. ಮಕ್ಕಳಿಗೂ ತಿಳಿದಿದೆ, ಆ ಯುದ್ಧದಲ್ಲಿ ಸತ್ತರೆ ಯಾರೂ ಸ್ವರ್ಗದಲ್ಲಿ ಹೋಗಲು ಸಾಧ್ಯವಿಲ್ಲ. ಆದರೆ ಗೀತೆಯಲ್ಲಿ ಭಗವಾನುವಾಚವಿದೆ, ಅದನ್ನು ಒಪ್ಪಬೇಕಲ್ಲವೇ? ಭಗವಂತ ಯಾರಿಗೆ ಹೇಳಿದರು? ಆ ಯುದ್ಧ ಮಾಡುವ ಯೋಧರಿಗೆ ಹೇಳಿದರೋ ಅಥವಾ ನಿಮಗೆ ಹೇಳಿದರೋ? ಇಬ್ಬರಿಗೂ ಹೇಳಿದರು. ಅವರಿಗೂ ಸಹ ತಿಳಿಸಿಕೊಡಿ. ತನ್ನನ್ನು ಆತ್ಮನೆಂದು ತಿಳಿದು ತಂದೆಯ ನೆನಪು ಮಾಡಿ ಈ ಸರ್ವೀಸನ್ನು ಮಾಡಬೇಕಾಗಿದೆ. ನೀವೀಗ ಒಂದು ವೇಳೆ ಸ್ವರ್ಗದಲ್ಲಿ ಹೋಗಲು ಬಯಸುತ್ತೀರೆಂದರೆ ಪುರುಷಾರ್ಥ ಮಾಡಿ. ಯುದ್ಧದಲ್ಲಿ ಎಲ್ಲ ಧರ್ಮದವರಿದ್ದಾರೆ, ಸಿಖ್ಖರೂ ಇದ್ದಾರೆ. ಅವರಂತೂ ಮತ್ತೆ ಸಿಖ್ ಧರ್ಮದಲ್ಲಿಯೇ ಹೋಗ್ತಾರೆ. ಯಾವಾಗ ನೀವು ಬ್ರಾಹ್ಮಣರಿಂದ ಜ್ಞಾನವನ್ನು ಪಡೆದುಕೊಳ್ಳುವಿರೋ ಆಗಲೇ ಸ್ವರ್ಗದಲ್ಲಿ ಬರಲು ಸಾಧ್ಯ. ಹೇಗೆ ತಂದೆ ಬಳಿ ಬರುತ್ತಿದ್ದರು, ಹೇಗೆ ತಂದೆಯ ಬಳಿ ಬರುತ್ತಿದ್ದರು, ಆಗ ತಂದೆ ತಿಳಿಸುತ್ತಿದ್ದರು, ನೀವು ಯುದ್ಧ ಮಾಡ್ತಾ ಶಿವತಂದೆಯ ನೆನಪಿನಲ್ಲಿದ್ದರೆ ಸ್ವರ್ಗದಲ್ಲಿ ಬರ್ತೀರಿ. ಸ್ವರ್ಗದಲ್ಲಿ ರಾಜರಾಗ್ತಾರೆಂದಲ್ಲ, ಅವರಿಗೆ ಹೆಚ್ಚು ತಿಳಿಸುವುದಕ್ಕೂ ಆಗೋದಿಲ್ಲ.
ಅವರಿಗೆ ಸ್ವಲ್ಪವೇ ಜ್ಞಾನವನ್ನು ತಿಳಿಸಲಾಗ್ತದೆ. ಯುದ್ಧದಲ್ಲಿ ತಮ್ಮ ಇಷ್ಟ ದೇವತೆಯನ್ನು ಅವಶ್ಯವಾಗಿ ನೆನಪು ಮಾಡ್ತಾರೆ. ಸಿಖ್ಖರಾಗಿದ್ದರೆ ಗುರು ಗೋವಿಂದನಿಗೆ ಜೈ ಎಂದು ಹೇಳ್ತಾರೆ. ಆದರೆ ತನ್ನನ್ನು ಆತ್ಮನೆಂದು ತಿಳಿದು ಪರಮಾತ್ಮನ ನೆನಪು ಮಾಡುವವರು ಯಾರೂ ಇಲ್ಲ. ಹಾ, ಯಾರು ತಂದೆಯ ಪರಿಚಯವನ್ನು ತೆಗೆದುಕೊಳ್ಳುವರೋ ಅವರು ಸ್ವರ್ಗದಲ್ಲಿ ಬರ್ತಾರೆ. ಎಲ್ಲರಿಗೆ ತಂದೆ ಒಬ್ಬರೇ ಪತಿತ ಪಾವನನಾಗಿದ್ದಾರೆ. ಅವರು ಪತಿತರಿಗೆ ತಿಳಿಸ್ತಾರೆ, ನನ್ನ ನೆನಪು ಮಾಡೋದರಿಂದ ನಿಮ್ಮ ಪಾಪಗಳು ಕಳೀತವೆ ಮತ್ತು ನಾನು ಯಾವ ಸುಖಧಾಮ ಸ್ಥಾಪನೆ ಮಾಡುತ್ತೇನೆಯೋ ಅದರಲ್ಲಿ ನೀವು ಬರುವಿರಿ. ಯುದ್ಧದಲ್ಲಿಯೂ ನೀವು ಶಿವತಂದೆಯ ನೆನಪು ಮಾಡಿದರೆ ಸ್ವರ್ಗದಲ್ಲಿ ಬರ್ತಾರೆ. ಆ ಯುದ್ಧದ ಮೈದಾನದ ಮಾತೇ ಬೇರೆಯಾಗಿದೆ, ಇಲ್ಲಿಯದ್ದೇ ಬೇರೆಯಾಗಿದೆ. ತಂದೆ ತಿಳಿಸ್ತಾರೆ, ಜ್ಞಾನ ಎಂದೂ ವಿನಾಶವಾಗೋದಿಲ್ಲ. ಶಿವ ತಂದೆಗೆ ಎಲ್ಲರೂ ಮಕ್ಕಳಾಗಿದ್ದಾರೆ. ಈಗ ತಂದೆ ತಿಳಿಸ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿದರೆ ನೀವು ನನ್ನ ಬಳಿ ಮುಕ್ತಿಧಾಮಕ್ಕೆ ಬರ್ತೀರಿ. ಮತ್ತೆ ಯಾವ ಜ್ಞಾನ ಕಲಿಸಲಾಗುತ್ತದೆಯೋ ಅದನ್ನು ಓದಿದರೆ ಸ್ವರ್ಗದ ರಾಜ್ಯಭಾಗ್ಯ ಸಿಗುವುದು. ಎಷ್ಟು ಸಹಜವಾಗಿದೆ. ಸ್ವರ್ಗದಲ್ಲಿ ಹೋಗುವ ಮಾರ್ಗ ಸೆಕೆಂಡಿನಲ್ಲಿ ಸಿಗ್ತದೆ. ನಾವಾತ್ಮಗಳು ತಂದೆಯನ್ನು ನೆನಪು ಮಾಡ್ತೇವೆ. ಯುದ್ಧದ ಮೈದಾನದಲ್ಲಂತೂ ಖುಷಿಯಿಂದ ಹೋಗಬೇಕಾಗಿದೆ. ಕರ್ಮವನ್ ಕರ್ಮವನ್ನಂತೂ ಮಾಡಲೇಬೇಕು. ದೇಶ ರಕ್ಷಣೆಗಾಗಿ ಎಲ್ಲವನ್ನೂ ಮಾಡಬೇಕಾಗ್ತದೆ. ಸತ್ಯಯುಗದಲ್ಲಂತೂ ಇರುವುದೇ ಒಂದು ಧರ್ಮವಾದ್ದರಿಂದ ಯಾವುದೇ ಮತಭೇದದ ಮಾತಿರೋದಿಲ್ಲ. ಇಲ್ಲಿ ಎಷ್ಟೊಂದು ಮತಭೇದವಿದೆ. ನೀರಿಗಾಗಿ ಭೂಮಿಗಾಗಿ ಜಗಳವಾಗ್ತದೆ. ನೀರನ್ನು ನಿಲ್ಲಿಸಿದರೆ ಕಲ್ಲನ್ನು ಎಸೆಯತೊಡಗುತ್ತಾರೆ. ಒಬ್ಬರು ಇನ್ನೊಬ್ಬರಿಗೆ ದವಸ ಧಾನ್ಯಗಳನ್ನು ಕೊಡಲಿಲ್ಲವೆಂದರೆ ಜಗಳವಾಗ್ತದೆ. ನಾವು ನಮ್ಮ ಸ್ವರಾಜ್ಯ ಸ್ಥಾಪನೆ ಮಾಡ್ತಿದ್ದೇವೆ. ವಿದ್ಯೆಯಿಂದ ರಾಜ್ಯವನ್ನು ಪಡೆಯುತ್ತೇವೆಂಬುದು ಮಕ್ಕಳು ತಿಳಿದುಕೊಂಡಿದ್ದೀರಿ. ಹೊಸ ಪ್ರಪಂಚ ಅವಶ್ಯವಾಗಿ ಸ್ಥಾಪನೆಯಾಗಬೇಕು, ನಿಗದಿಯಾಗಿದೆ. ಅಂದ ಮೇಲೆ ಎಷ್ಟೊಂದು ಖುಷಿ ಇರಬೇಕು. ಯಾವುದೇ ವಸ್ತುವಿಗಾಗಿ ಜಗಳ ಕಲಹ ಮಾಡುವ ಮಾತೇ ಇಲ್ಲ. ಬಹಳ ಸಾಧಾರಣವಾಗಿರಬೇಕು. ತಂದೆ ತಿಳಿಸಿದ್ದಾರೆ, ನೀವು ಮಾವನ ಮನೆಗೆ ಹೋಗ್ತೀರಿ, ಆದ್ದರಿಂದ ಈಗ ವನವಾಸದಲ್ಲಿದ್ದೀರಿ. ಎಲ್ಲ ಆತ್ಮಗಳು ಹೋಗ್ತೀರಿ, ಶರೀರಗಳು ಹೋಗೋದಿಲ್ಲ. ಶರೀರದ ಅಭಿಮಾನ ಬಿಡಬೇಕಾಗಿದೆ. ನಾವಾತ್ಮರಾಗಿದ್ದೇವೆ. ಎಂಬತ್ನಾಲ್ಕು ಜನ್ಮಗಳು ಈಗ ಪೂರ್ಣವಾಯಿತು. ಯಾರೆಲ್ಲ ಭಾರತವಾಸಿಗಳೇ ಆಗಿದ್ದಾರೆಯೋ ಎಲ್ಲರಿಗೆ ತಿಳಿಸಿ, ಭಾರತ ಸ್ವರ್ಗವಾಗಿತ್ತು, ಈಗ ಕಲಿಯುಗವಾಗಿದೆ. ಕಲಿಯುಗದಲ್ಲಿ ಅನೇಕ ಧರ್ಮಗಳಿವೆ. ಸತ್ಯಯುಗದಲ್ಲಿ ಒಂದೇ ಧರ್ಮವಿತ್ತು. ಭಾರತ ಪುನಃ ಸ್ವರ್ಗವಾಗಬೇಕಾಗಿದೆ. ಭಗವಂತ ಬಂದಿದ್ದಾರೆಂಬುದನ್ನು ತಿಳಿದುಕೊಳ್ಳುತ್ತಾರೆ.
ಮುಂದೆ ಹೋದಂತೆ ಭವಿಷ್ಯವಾಣಿ ಮಾಡುತ್ತಿರುತ್ತಾರೆ. ವಾಯುಮಂಡಲವನ್ನು ನೋಡುತ್ತಾರಲ್ಲವೇ? ಆದ್ದರಿಂದ ತಂದೆ ಮಕ್ಕಳಿಗೆ ತಿಳಿಸ್ತಾರೆ, ತಂದೆಯಂತೂ ಎಲ್ಲವರಾಗಿ ಎಲ್ಲವರಾಗಿದ್ದಾರಲ್ಲವೇ? ಎಲ್ಲರಿಗೆ ಹಕ್ಕಿದೆ. ತಂದೆ ತಿಳಿಸ್ತಾರೆ, ನಾನು ಬಂದಿದ್ದೇನೆ ಮತ್ತು ಎಲ್ಲರಿಗೆ ಹೇಳ್ತೇನೆ, ನನ್ನೊಬ್ಬನನ್ನೇ ನೆನಪು ಮಾಡಿದರೆ ನಿಮ್ಮ ವಿಕರ್ಮಗಳು ವಿನಾಶವಾಗ್ತವೆ. ಯಾವಾಗ ಬೇಕಾದರೂ ಯುದ್ಧವಾಗಬಹುದು ಎಂಬ ಮಾತನ್ನು ಈಗಂತೂ ಮನುಷ್ಯರು ತಿಳಿದುಕೊಳ್ತಾರೆ. ನಾಳೆಯಾದರೂ ಯುದ್ಧವಾಗಬಹುದು. ಯುದ್ಧವಾಗುವುದರಲ್ಲಿ ತಡವಾಗುವುದಿಲ್ಲ. ಆದರೆ ನೀವು ಮಕ್ಕಳು ತಿಳಿದುಕೊಳ್ತೀರಿ, ನಮ್ಮ ರಾಜಧಾನಿ ಇನ್ನೂ ಸ್ಥಾಪನೆಯಾಗಲಿಲ್ಲ ಅಂದ ಮೇಲೆ ವಿನಾಶವಾಗಲು ಹೇಗೆ ಸಾಧ್ಯ? ನಾವಿನ್ನೂ ತಂದೆಯ ಸಂದೇಶವನ್ನು ನಾಲ್ಕಾರು ಕಡೆ ಕೊಟ್ಟಿದ್ದೇವೆ. ಪತಿತ ಪಾವನ ತಂದೆ ತಿಳಿಸ್ತಾರೆ, ನನ್ನ ನೆನಪು ಮಾಡಿದರೆ ವಿಕರ್ಮಗಳು ವಿನಾಶವಾಗ್ತವೆ. ಈ ಸಂದೇಶ ಎಲ್ಲರ ಕಿವಿಗಳ ತನ ತಲುಪಬೇಕು. ಭಲೆ ಯುದ್ಧವಾಗಲಿ, ಬಾಂಬುಗಳೂ ಬೀಳಲಿ, ಆದರೆ ನಿಮಗೆ ನಿಶ್ಚಯವಿದೆ, ನಮ್ಮ ರಾಜಧಾನಿ ಅವಶ್ಯವಾಗಿ ಆಗಬೇಕಾಗಿದೆ. ಅಲ್ಲಿಯವರೆಗೆ ವಿನಾಶವಾಗಲು ಸಾಧ್ಯವಿಲ್ಲ. ವಿಶ್ವದಲ್ಲಿ ಶಾಂತಿ ಬೇಕೆಂದು ಹೇಳ್ತಾರಲ್ಲವೇ? ವಿಶ್ವದಲ್ಲಿ ಯುದ್ಧವಾದಾಗ ವಿಶ್ವವನ್ನೇ ಸಮಾಪ್ತಿ ಮಾಡ್ತಾರೆ. ಇದು ವಿಶ್ವವಿದ್ಯಾಲಯವಾಗಿದೆ. ಇಡೀ ವಿಶ್ವಕ್ಕೆ ನೀವು ಜ್ಞಾನವನ್ನು ಕೊಡ್ತೀರಿ. ಒಬ್ಬ ತಂದೆಯೇ ಬಂದು ಇಡೀ ವಿಶ್ವವನ್ನು ಪರಿವರ್ತನೆ ಮಾಡ್ತಾರೆ. ಮನುಷ್ಯರಾದರೆ ಕಲ್ಪದ ಆಯುಸ್ಸನ್ನೇ ಕಲ್ಪ ಲಕ್ಷಾಂತರ ವರ್ಷಗಳೆಂದು ಹೇಳ್ತಾರೆ. ಆದರೆ ನೀವು ತಿಳಿದುಕೊಂಡಿದ್ದೀರಿ, ಇದರ ಆಯುಸ್ಸು ಪೂರ್ಣ ಐದು ಸಾವಿರ ವರ್ಷಗಳಾಗಿವೆ. ಕ್ರಿಸ್ತನಿಗೆ ಮೂರು ಸಾವಿರ ವರ್ಷಗಳ ಹಿಂದೆ ಸ್ವರ್ಗವಿತ್ತೆಂದು ಹೇಳ್ತಾರೆ. ಇಸ್ಲಾಮಿ, ಬೌದ್ಧಿ ಮೊದಲಾದವರೆಲ್ಲರ ಲೆಕ್ಕವನ್ನು ತೆಗೆಯುತ್ತಾರೆ. ಅವರಿಗಿಂತ ಮೊದಲು ಮತ್ಯಾರ ಹೆಸರೂ ಇಲ್ಲ. ನೀವು ಎಲ್ಲರಿಗೆ ತಿಳಿಸಬಲ್ಲಿರಿ. ಅಂದ ಮೇಲೆ ನಿಮಗೆ ಎಷ್ಟು ನಶೆ ಇರಬೇಕು. ಜಗಳ ಇತ್ಯಾದಿಗಳ ಮಾತೇ ಇಲ್ಲ. ಯಾರು ಅನಾಥವಾಗಿರುವರೋ ಅವರೇ ಜಗಳವಾಡುತ್ತಾರೆ. ಮನೆ ಮನೆಯಲ್ಲಿ ಜಗಳವಾಗೋದಿಲ್ಲ. ನೀವೀಗ ಮಾಡುವ ಪುರುಷಾರ್ಥದಿಂದ ಇಪ್ಪತ್ತೊಂದು ಜನ್ಮಗಳಿಗಾಗಿ ಪ್ರಾಲಬ್ಧವಾಗುವುದು. ಜಗಳ ಕಲಹವಾಡಿದರೆ ಶ್ರೇಷ್ಠ ಪದವಿಯೂ ಸಿಗೋದಿಲ್ಲ. ಶಿಕ್ಷೆಗಳನ್ನು ಅನುಭವಿಸಬೇಕಾಗ್ತದೆ. ಯಾವುದೇ ಮಾತಿದ್ದರೆ ಏನು ಬೇಕಾದರೂ ತಂದೆಯ ಬಳಿ ಬನ್ನಿ. ಸರ್ಕಾರವೂ ಸಹ ಹೇಳುವುದು ನಿಮ್ಮ ಕೈಯಲ್ಲಿ ಕಾನೂನು ತೆಗೆದುಕೊಳ್ಳಬೇಡಿ ಎಂದು. ಬೇಕಾದರೆ ಪರಿಹಾರವನ್ನು ಕೇಳಿ ಎಂದು ಹೇಳಲಾಗ್ತದೆಯಲ್ಲವೇ? ನಮಗೆ ವಿದೇಶದ ಚಪ್ಪಲಿ ಬೇಕೆಂದು ಕೆಲವರು ಕೇಳ್ತಾರೆ. ಅದಕ್ಕೆ ತಂದೆ ತಿಳಿಸ್ತಾರೆ, ಮಕ್ಕಳೇ, ಈಗಂತೂ ವನವಾಸದಲ್ಲಿದ್ದೀರಿ. ಸತ್ಯಯುಗದಲ್ಲಿ ನಿಮಗೆ ಬೇಕಾದಷ್ಟು ಸಿಗುವುದು. ಇದು ಸರಿಯಲ್ಲವೆಂದು ತಂದೆ ಸರಿಯಾದ ಮಾತನ್ನೇ ತಿಳಿಸುತ್ತಾರಲ್ಲವೇ?
ನೀವಿಲ್ಲಿ ಈ ಆಸೆಯನ್ನು ಏಕೆ ಇಟ್ಟುಕೊಳ್ತೀರಿ? ಇಲ್ಲಂತೂ ಬಹಳ ಸಾಧಾರಣವಾಗಿರಬೇಕು, ಇಲ್ಲವೆಂದರೆ ದೇಹಾಭಿಮಾನ ಬರ್ತದೆ. ಇದರಲ್ಲಿ ತಮ್ಮ ಮತವನ್ನು ನಡೆಸುವುದಲ್ಲ. ತಂದೆ ಏನನ್ನು ಹೇಳುವರೋ ಅದರಂತೆಯೇ ನಡೆಯಿರಿ. ಕಾಯಿಲೆ ಇತ್ಯಾದಿಗಳಿದ್ದರೆ ವೈದ್ಯರನ್ನು ಕರೆಸ್ತಾರೆ, ಔಷಧೋಪಚಾರ ಮಾಡಿಸಲಾಗ್ತದೆ. ಆದರೂ ಪ್ರತಿಯೊಂದು ಮಾತಿನಲ್ಲಿ ತಂದೆ ಜವಾಬ್ದಾರನಾಗಿ ಕುಳಿತಿದ್ದಾರೆ. ಶ್ರೀಮತವಂತೂ ಶ್ರೀಮತವಲ್ಲವೇ? ನಿಶ್ಚಯದಲ್ಲಿಯೇ ವಿಜಯವಿದೆ. ತಂದೆಗೆ ಎಲ್ಲವೂ ಗೊತ್ತಿದೆಯಲ್ಲವೇ? ತಂದೆಯ ಮತದಂತೆ ನಡೆಯುವುದರಲ್ಲಿಯೇ ಕಲ್ಯಾಣವಿದೆ. ತಮ್ಮ ಕಲ್ಯಾಣವನ್ನೂ ಮಾಡಿಕೊಳ್ಳಬೇಕಾಗಿದೆ. ಅನ್ಯರನ್ನು ಶ್ರೇಷ್ಠರನ್ನಾಗಿ ಮಾಡಲಿಲ್ಲವೆಂದರೆ ತಾವೇ ಕನಿಷ್ಠರೆಂದರ್ಥ. ಶ್ರೇಷ್ಠರಾಗಲು ಯೋಗ್ಯರಿಲ್ಲ. ಒಂದು ವೇಳೆ ಇಲ್ಲಿ ಬೆಲೆಯಿಲ್ಲವೆಂದರೆ ಅಲ್ಲಿಯೂ ಬೆಲೆಯಿಲ್ಲ. ಸೇವಾಧಾರಿ ಮಕ್ಕಳಿಗೆ ಸೇವೆಯ ಬಹಳ ಉಮಂಗವಿರ್ತದೆ, ತಿರುಗಾಡುತ್ತಿರುತ್ತಾರೆ. ಸೇವೆ ಮಾಡಲಿಲ್ಲವೆಂದರೆ ಅವರಿಗೆ ದಯಾಹೃದಯಿ, ಕಲ್ಯಾಣಕಾರಿಗಳೆಂದು ಹೇಳುವುದಿಲ್ಲ. ತಂದೆಯ ನೆನಪು ಮಾಡದಿದ್ದರೆ ತುಚ್ಛ ಕೆಲಸವನ್ನೇ ಮಾಡುತ್ತಿರುತ್ತಾರೆ, ತುಚ್ಛ ಪದವಿಯನ್ನೇ ಪಡೆಯುತ್ತಾರೆ. ನಮಗಂತೂ ಶಿವ ತಂದೆಯ ಜೊತೆ ಸಂಬಂಧವಿದೆ ಎಂದಲ್ಲ. ಇವರೂ ಸಹ ಬಿಕೆ ಆಗಿದ್ದಾರೆ. ಶಿವ ತಂದೆ ಬ್ರಹ್ಮಾರವರ ಮೂಲಕವೇ ಜ್ಞಾನ ಕೊಡಲು ಸಾಧ್ಯ. ಕೇವಲ ಶಿವತಂದೆಯ ನೆನಪು ಮಾಡಿದರೆ ಮುರಳಿಯನ್ನು ಹೇಗೆ ಕೇಳುವಿರಿ? ಮತ್ತೆ ಅದೃಷ್ಟವೇನಾಗುವುದು? ಓದದಿದ್ದರೆ ಏನು ಪದವಿ ಪಡೆಯುವಿರಿ? ಇದು ಸಹ ತಿಳಿದಿದೆ, ಎಲ್ಲರ ಅದೃಷ್ಟವೂ ಶ್ರೇಷ್ಠವಾಗೋದಿಲ್ಲ. ಅಲ್ಲಿ ನಂಬರ್ ವಾರ್ ಪದವಿಗಳಿರ್ತವೆ. ಎಲ್ಲರೂ ಪವಿತ್ರರಾಗಬೇಕಾಗಿದೆ. ಆತ್ಮ ಪವಿತ್ರವಾಗದ ವಿನಃ ಶಾಂತಿಧಾಮಕ್ಕೆ ಹೋಗಲು ಸಾಧ್ಯವಿಲ್ಲ. ತಂದೆ ತಿಳಿಸ್ತಾರೆ, ನೀವೆಲ್ಲರಿಗೆ ಈ ಜ್ಞಾನವನ್ನು ತಿಳಿಸ್ತಾ ಹೋಗಿ. ಭಲೆ ಯಾರಾದರೂ ಈ ಈಗ ಕೇಳದಿರಲೂಬಹುದು, ಆದರೆ ಮುಂದೆ ಹೋದಂತೆ ಅವಶ್ಯವಾಗಿ ತಿಳಿದುಕೊಳ್ಳುವರು. ಈಗ ಎಷ್ಟಾದರೂ ವಿಘ್ನಗಳ ಬಿರುಗಾಳಿಗಳು ಬರಲಿ, ಆದರೆ ನೀವು ಹೆದರಬಾರದು. ಏಕೆಂದರೆ ಹೊಸ ಧರ್ಮದ ಸ್ಥಾಪನೆಯಾಗುತ್ತಿದೆಯಲ್ಲವೇ? ನೀವು ಗುಪ್ತ ರಾಜಧಾನಿಯನ್ನು ಸ್ಥಾಪನೆ ಮಾಡ್ತಿದ್ದೀರಿ. ತಂದೆ ಸೇವಾಧಾರಿ ಮಕ್ಕಳನ್ನು ನೋಡಿ ಬಹಳ ಖುಷಿ ಪಡ್ತಾರೆ. ನೀವು ತಮಗೆ ತಾವೇ ರಾಜತಿಲಕವನ್ನಿಟ್ಟುಕೊಳ್ಳಬೇಕಾಗಿದೆ. ಶ್ರೀಮತದಂತೆ ನಡೆಯಬೇಕಾಗಿದೆ. ಇದರಲ್ಲಿ ತನ್ನ ಹಠ ನಡೆಯೋದಿಲ್ಲ. ಕೇವಲ ಹಾಗೆಯೇ ತಮಗೆ ಮೋಸಗೊಳಿಸಿಕೊಳ್ಳಬಾರದು. ತಂದೆ ತಿಳಿಸ್ತಾರೆ, ಮಕ್ಕಳೇ, ಸೇವಾಧಾರಿಗಳು ಮತ್ತು ಕಲ್ಯಾಣಕಾರಿಗಳಾಗಿ ವಿದ್ಯಾರ್ಥಿಗೆ ಚೆನ್ನಾಗಿ ಓದಿ ಮುಂದುವರಿಯಿರಿ ಎಂದು ಶಿಕ್ಷಕರು ಹೇಳ್ತಾರಲ್ಲವೇ? ನಿಮಗೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ಸ್ವರ್ಗದ ಸ್ಕಾಲರ್ಶಿಪ್ ಸಿಗ್ತದೆ. ರಾಜಧಾನಿಯಲ್ಲಿ ಬರುವುದೇ ದೊಡ್ಡ ಸ್ಕಾಲರ್ಶಿಪ್ ಆಗಿದೆ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಈ ಸಂಗಮ ಯುಗದಲ್ಲಿ ಬಹಳ ಸರಳ ಸಾಧಾರಣವಾಗಿರಬೇಕಾಗಿದೆ, ಏಕೆಂದರೆ ಇದು ವನವಾಸದಲ್ಲಿರುವ ಸಮಯವಾಗಿದೆ. ಇಲ್ಲಿ ಯಾವುದೇ ಆಸೆಯನ್ನಿಟ್ಟುಕೊಳ್ಳಬಾರದು, ಎಂದೂ ತಮ್ಮ ಕೈಯಲ್ಲಿ ಕಾನೂನು ತೆಗೆದುಕೊಳ್ಳಬಾರದು, ಜಗಳ ಕಲಹ ಮಾಡಬಾರದು. ವಿನಾಶಕ್ಕೆ ಮೊದಲೇ ಹೊಸ ರಾಜಧಾನಿ ಸ್ಥಾಪನೆ ಮಾಡಲು ಎಲ್ಲರಿಗೆ ತಂದೆಯ ಸಂದೇಶ ಕೊಡಬೇಕಾಗಿದೆ. ತಂದೆ ತಿಳಿಸ್ತಾರೆ, ನನ್ನ ನೆನಪು ಮಾಡಿದರೆ ವಿಕರ್ಮಗಳು ವಿನಾಶವಾಗುವವು ಮತ್ತು ನೀವು ಪಾವನರಾಗುವಿರಿ. ವರದಾನ: ಸಂತುಷ್ಟತೆಯ ವಿಶೇಷತೆಯ ಮೂಲಕ ಸೇವೆಯಲ್ಲಿ ಸಫಲತಾ ಮೂರ್ತಿಯಾಗುವಂತಹ ಸಂತುಷ್ಟಮಣಿ ಭವ. ಸೇವೆಯ ವಿಶೇಷ ಗುಣ ಸಂತುಷ್ಟತೆಯಾಗಿದೆ. ಒಂದು ವೇಳೆ ಹೆಸರಿಗೆ ಮಾತ್ರ ಸೇವೆಯಾಗಿದ್ದು ಸ್ವಯಂ ಗೊಂದಲದಲ್ಲಿದ್ದು ಅನ್ಯರಿಗೂ ಸಹ ತೊಂದರೆ ಕೊಡುವಂಥವರಾಗಿದ್ದರೆ ಅಂತಹ ಸೇವೆ ಮಾಡದಿದ್ದರೆ ಒಳ್ಳೆಯದು. ಎಲ್ಲಿ ಸ್ವಯಂನ ಪ್ರತಿ ಅಥವಾ ಸಂಪರ್ಕದಲ್ಲಿರುವವರ ಜೊತೆ ಸಂತುಷ್ಟತೆಯಿಂದಿಲ್ಲ, ಅವರ ಸೇವೆ ಸ್ವಯಮಿಗೂ ಸೇವೆಯ ಫಲ ಪ್ರಾಪ್ತಿ ಮಾಡಿಸೋದಿಲ್ಲ, ಅನ್ಯರಿಗೂ ಸಹ ಇಲ್ಲ. ಆದ್ದರಿಂದ ಮೊದಲು ಏಕಾಂತವಾಸಿಯಾಗಿ ಸ್ವಪರಿವರ್ತನೆಯ ಮೂಲಕ ಸಂತುಷ್ಟಮಣಿಯ ವರದಾನ ಪ್ರಾಪ್ತಿ ಮಾಡಿಕೊಂಡು ನಂತರ ಸೇವೆಯಲ್ಲಿ ಬನ್ನಿ. ಆಗ ಸಫಲತಾ ಮೂರ್ತಿಗಳಾಗುವಿರಿ. ಸುವಾಕ್ಯ: ವಿಘ್ನಗಳ ರೂಪಿ ಕಲ್ಲನ್ನು ಒಡೆಯಲು ಸಮಯ ಕಳೆಯುವ ಬದಲು ಅವುಗಳನ್ನು ಹೈ ಜಂಪ್ ಮಾಡಿ ಪಾರು ಮಾಡಿ. ಅವ್ಯಕ್ತ ಸೂಚನೆ: ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿ ಯೋಗವನ್ನು ಜ್ವಾಲಾರೂಪವನ್ನಾಗಿ ಮಾಡಿ. ಜ್ವಾಲಾ ಸ್ವರೂಪದ ನೆನಪಿಗೋಸ್ಕರ ಮನಸ್ಸು ಮತ್ತು ಬುದ್ಧಿ ಎರಡಕ್ಕೂ ಶಕ್ತಿಶಾಲಿಯಾದ ಬ್ರೇಕ್ ಬೇಕು ಮತ್ತು ಮೋಲ್ಡ್ ಆಗುವ ಶಕ್ತಿ ಬೇಕು. ಇದರಿಂದ ಬುದ್ಧಿಯ ಶಕ್ತಿ ಅಥವಾ ಯಾವುದೇ ಶಕ್ತಿ ವ್ಯರ್ಥವಾಗದೆ ಜಮಾ ಆಗ್ತಾ ಹೋಗ್ತದೆ. ಎಷ್ಟು ಜಮಾ ಆಗ್ತದೆ ಅಷ್ಟೇ ಪರಿಶೀಲಿಸುವ, ನಿರ್ಣಯ ಮಾಡುವ ಶಕ್ತಿ ಹೆಚ್ಚುತ್ತದೆ. ಇದಕ್ಕಾಗಿ ಈಗ ಸಂಕಲ್ಪಗಳ ಹಾಸಿಗೆಯನ್ನು ಸಮಾಪ್ತಿ ಮಾಡ್ತಾ ನಡೆಯಿರಿ, ಅರ್ಥಾತ್ ಸಂಕೀರ್ಣ ಶಕ್ತಿಯನ್ನು ಧಾರಣೆ ಮಾಡಿ.
ಇಂದಿನ ಮುರಳಿಯ ಪ್ರಶ್ನೋತ್ತರ. ಶ್ರೇಷ್ಠ ಪದವಿಯನ್ನು ಪಡೆಯಲು ಮಕ್ಕಳ ಮುಖ್ಯ ಶ್ರೇಷ್ಠ ಪದವಿ ಪಡೆಯುವ ಮಕ್ಕಳ ಮುಖ್ಯ ಚಿಹ್ನೆಗಳು ಏನಿರುವುದು? ಅವರು ಸದಾ ಶ್ರೀಮತದಂತೆ ನಡೀತಾ ಇರ್ತಾರೆ, ಎಂದೂ ಹಠ ಮಾಡೋದಿಲ್ಲ. ತಮಗೆ ತಾವೇ ರಾಜತಿಲಕವನ್ನು ಕೊಟ್ಟುಕೊಳ್ಳಲು ವಿದ್ಯೆಯನ್ನು ಓದಿ ತೀಕ್ಷ್ಣವಾಗಿ ಮುಂದೆ ಹೋಗ್ತಾರೆ. ತಮಗೆ ಎಂದೂ ಮೋಸ ಮಾಡಿಕೊಳ್ಳೋದಿಲ್ಲ. ಸರ್ವರ ಪ್ರತಿ ದಯಾಹೃದಯಿ ಮತ್ತು ಕಲ್ಯಾಣಕಾರಿಗಳಾಗಿರ್ತಾರೆ. ಅವರಿಗೆ ಸರ್ವೀಸಿನ ಹೆಚ್ಚು ಉಮಂಗವಿರ್ತದೆ. ಯಾವುದೇ ತುಚ್ಛ ಕೆಲಸವನ್ನು ಮಾಡುವುದಿಲ್ಲ, ಜಗಳ ಕಲಹ ಮಾಡುವುದಿಲ್ಲ. ಒಳ್ಳೆಯದು. ಓಂ ಶಾಂತಿ.